ಇಪ್ಪತ್ತನೇ ತಾರೀಕು ಬೃಹತ್ ಒಂದು ಉದ್ಯೋಗ ಮೇಳವನ್ನು ಹಮ್ಮಿಕೊಂಡಿದ್ವಿ ಆ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಬೇಕಾದ್ರೆ ಅದಕ್ಕೆ ಅನೇಕ ರೀತಿಯಲ್ಲಿ ಕಷ್ಟಪಟ್ಟು ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ನಮ್ಮ ಅವರು ಸುಮಾರು ದಿನಗಳಿಂದ ಒಂದು ಇದಕ್ಕೆ ಮುಂಚೆ ಇಪ್ಪತ್ತನೇ ತಾರೀಕು ಮುಂಚೆ ಒಂದು ತಿಂಗಳಿಂದಾನು ಶ್ರಮಪಟ್ಟು ನಮ್ಮ ಕೋಲಾರ ಶಾಸ್ತ್ರ ಕೊತ್ತೂರಮನಾಥ್ ಅವರ ಸಲಹೆ ಮೇರೆಗೆ ಅವರ ಒಂದು ಸಹಕಾರ ತಕೊಂಡು ಈ ಒಂದು ಕಾರ್ಯಕ್ರಮನ ನಾವು ಮುಲ್ಬಾಲಲ್ಲಿ ಪೂಜಾ ಕೂಲ್ ಚಂಚೋಲ್ಟಿಯಲ್ಲಿ ಮಾಡಿದ್ವಿ ಈ ಕಾರ್ಯಕ್ರಮ ತುಂಬಾ ಅದ್ಭುತವಾಗಿ ಯಶಸ್ವಿ ಆಯ್ತು ಈ ಯಶಸ್ವಿ ಆಗ್ಬೇಕಾದ್ರೆ ನಮ್ ನಿಮ್ಮೆಲ್ಲ ಸಹಕಾರನು ತುಂಬಾ ಇಂಪಾರ್ಟೆಂಟ್ ಇತ್ತು ಅದರ ಜೊತೆಗೆ ಆವತ್ತು ಆ ಕಾರ್ಯಕ್ರಮದಕ್ಕೆ ಸುಮಾರು ಆರು ಸಾವಿರ ನಿರುದ್ಯೋಗ ಯುವಕ ಯುವತಿಯರು ಬಂದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು ಅನೇಕ ಜನರು ಬಂದಿದ್ರು ಆ ಒಂದು ಅವಕಾಶ ಅವರು ಉಪಯೋಗಿಸ್ಕೊಂಡು ನೋಡಿ ಮೊಟ್ಟ ಮೊದಲ ಬಾರಿಗೆ ಆ ಯಾರು ಸಾವಿರ ಜನ ನಿರುದ್ಯೋಗ ಯುವಕ ಯುವತಿಯರಿಗೆ ನಾನು ನಾವು ಧನ್ಯವಾದಗಳು ಹೇಳಬೇಕಾಗುತ್ತೆ ಯಾಕಂದ್ರೆ ಒಂದು ಅವಕಾಶ ಸಿಕ್ಕಾಗ ಉಪಯೋಗಿಸ್ಕೊಳ್ಳೋದು ಅವರ ಒಂದು ಇದಾಗಿರುತ್ತೆ ಅದರಿಂದ ಮತ್ತೆ ಅದ್ರ ಜೊತೆಗೆ ಆವತ್ತು ಸುಮಾರು ಒಂದು ಸಾವಿರದ ಐನೂರು ಜನಕ್ಕೆ ಅವರು ಪೋಸ್ಟಿಂಗ್ಸ್ ಲೆಟರ್ ಕೊಟ್ರು ಆಫರ್ ಲೆಟರ್ ಕೊಟ್ರು ಆವತ್ತೇ ಆವತ್ತಿಂದ ಇವತ್ತಿಗೆ ಒಂದು ಇವತ್ತು ಇಪ್ಪತ್ತೊಂಬತ್ತು ಒಂಬತ್ತು ಒಂಬತ್ತು ದಿನ ಆಗಿದೆ ಸುಮಾರು ಒಂದು ಸಾವಿರದ ಐನೂರು ಜನಕ್ಕೂ ಅವ್ರು ಆಫರ್ ಲೆಟರ್ ಕೊಡ್ತಾ ಇದ್ದಾರೆ ಬೇರೆ ಬೇರೆ ಕಂಪ್ನಿಯವರು ನೀವು ಬಂದು ಇಂಟ್ರೋ ಅಟೆಂಡ್ ಮಾಡಿ ನಿಮ್ಗೆ ಇಷ್ಟು ಮಾತ್ರ ಇಷ್ಟ ನಿಮ್ಮ ಸ್ಕಿಲ್ ಮೇಲೆ ಕೊಡ್ತಾ ಇದೀವಿ ನೀವು ಬಂದು ಅಟೆಂಡ್ ಮಾಡಿ ಅಂತ ಹೇಳಿ ನೀವು ಇಲ್ಲಿವರೆಗೂ ನಡೀತಾ ಬಂದಿದೆ ಪ್ರೊಸೆಸ್ ಹಂಗೆ ಆಗ್ತಾ ಇದೆ ಅದನ್ನ ನಿರಂತರವಾಗಿ ಅವತ್ತಿನ ಇಲ್ಲಿವರೆಗೂ ಕೂಡ ನಮ್ಮ ಆಜನಾರಾಯಣ ಅವರು ಮತ್ತೆ ಅದ್ರ ಜೊತೆಗೆ ನಮ್ಮ ಸರೋಜ್ ಗೌಡ್ರು ಈ ಒಂದು ಇದನ್ನ ಫಾಲೋ ಮಾಡ್ತಾ ಇದ್ದಾರೆ ಅನೇಕ ಕಂಪ್ನಿಗಳ ಜೊತೆ ಒಡಂಬಡಿಕೆ ಇಟ್ಕೊಂಡು ಇಲ್ಲಿ ನಮ್ಮ ಇವರು ಈ ಇಂಟ್ರೋ ಮಾಡಿದಂತಹ ಯುವಕರಿಗೆ ಯುವ ಯುವತಿಯರಿಗೆ ಕೋಆರ್ಡಿನೇಟ್ ಮಾಡ್ಕೊಂಡು ಯಾವ ಕಂಪ್ನಿಯಲ್ಲಿ ಅಂದ್ರೆ ಈಗೊಂದು ಕಂಪ್ನಿ ಇನ್ನೊಂದು ಕಂಪ್ನಿ ಒಂದು ಕಂಪ್ನಿ ಅಂತ ನಿರಂತರವಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ ಇದಕ್ಕೆ ಅವ್ರಿಗೂ ಧನ್ಯವಾದಗಳು ಹೇಳ್ಬೇಕಾಗತ್ತೆ ಇನ್ನು ಮುಂದಿನ ದಿನಗಳಲ್ಲಿ ಇಂತಹ ಕಾರ್ಯಕ್ರಮ ಮಾಡಬೇಕು ತಾಲೂಕಿನಲ್ಲಿ ನಿರುದ್ಯೋಗ ಸಮಸ್ಯೆ ನಿರಂತರ ಇರಬಾರ್ದು ಆ ಒಂದು ಇದರ ಸಮಸ್ಯೆಯನ್ನು ಪರ್ಮನೆಂಟ್ ಆಗಿ ನಾವು ಸಾಲ್ವ್ ಮಾಡಬೇಕು ಅಂತ ಒಂದು ದೊಡ್ಡ ಸಂಕಲ್ಪ ಇಟ್ಕೊಂಡು ನಮ್ಮ ಮಾಜಿನ ಅವರು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಅದಕ್ಕೆ ನಮ್ಮೆಲ್ಲರ ಸಹಕಾರ ನಿಧಿ ಇರುತ್ತೆ ಆದ್ರೆ ನಮ್ಮ ಪಕ್ಷದ ಎಲ್ಲಾ ಮುಖಂಡರು ಇಲ್ಲಿ ಸೇರತಕ್ಕಂಥ ಎಲ್ಲಾ ಮುಖಂಡರು ಸಹಕಾರ ದೊರೆತಿದೆ ಇನ್ನು ಮುಂದಕ್ಕೂ ಇರುತ್ತೆ ಅಂತ ಆಶಿಸ್ತಾ ಈ ಕಾರ್ಯಕ್ರಮದಲ್ಲಿ ಇನ್ನೂ ಅನೇಕ ಅನೇಕ ರೀತಿಯಲ್ಲಿ ವಿಭಿನ್ನ ಶೈ ವಿಭಿನ್ನ ರೀತಿಯಲ್ಲಿ ಈ ಕಾರ್ಯಕ್ರಮ ಮಾಡಬೇಕು ಅಂತ ಅವ್ರದೇ ಆದಂತಹ ಒಂದು ಪ್ಲಾನ್ ಆಫ್ ಆಪ್ಷನ್ ಮಾಡ್ಕೊಂಡಿದ್ದಾರೆ ಈ ಮುಂದಿನ ಕಾರ್ಯಕ್ರಮ ಏನೇನು ಮಾಡ್ಬೇಕು ಯಾವ ರೀತಿ ಮಾಡಬೇಕು ಈ ನಮ್ಮ ತಾಲೂಕಿನ ಅಭಿವೃದ್ಧಿ ಸರ್ವೋತಮ ಅಭಿವೃದ್ಧಿ ಯಾವ ರೀತಿ ಮಾಡಬೇಕು ಅಂತ ಅವರದೇ ಆದಂತಹ ಆಲೋಚನೆಗಳಿದೆ ಆ ಆಲೋಚನೆಗಳು ನಿಮ್ಮ ಜೊತೆ ಹಂಚ್ಕೊಳ್ಳಕ್ಕೆ ಅವರು ಸಿದ್ಧರಿದ್ದಾರೆ ದಯವಿಟ್ಟು ಇದನ್ನ ಮುಂದಿನ ಇದನ್ನ ನೀವು ಪ್ರಚಾರ ಮಾಡಿ ತಾಲೂಕಿನ ಜನತೆಗೆ ಒಳ್ಳೇದಾಗಬೇಕು ಅಂತ ಬಯಸ್ತೀನಿ